Welcome to Maneoota Cookingchannel. ಇವತ್ತು ನಾವು vadacurry ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಬೌಲ್ಗೆ ಒಂದು ಪಾವು ಕಡಲೆಬೇಳೆಗೆ ಒಂದು ಹಿಡಿ ಆಗುವಷ್ಟು ಉದ್ದಿನ ಬೇಳೆ ಹಾಕಿ 4 ಅವರ್ ನೆನೆಯಲು ಬಿಡಿ. ಅದು 4 ಅವರ್ ನೆಂದ ನಂತರ ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಹಿಡಿ ಆಗುವಷ್ಟು ಬೆಳ್ಳುಳ್ಳಿಯನ್ನು ಹಾಕಿಕೊಳ್ಳಿ, ಒಂದೆರಡು ಇಂಚ್ ಆಗುವಷ್ಟು ಶುಂಠಿಯನ್ನು ಹಾಕಿಕೊಳ್ಳಿ, ಒಂದು 4 ಲವಂಗ ಹಾಕಿಕೊಳ್ಳಿ, ಒಂದು ಚಿಕ್ಕ ಪೀಸ್ ಚಕ್ಕೆಯನ್ನು ಹಾಕಿಕೊಳ್ಳಿ. ನಂತರ ಇದಕ್ಕೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ ಹಾಕಿಕೊಳ್ಳಿ. ನಂತರ ಕಾಯಿ ಕೊಬ್ಬರಿ ಅದೇ ಸಾರಿ ಕಾಯಿನ ಒಂದು 4-5 ಪೀಸ್ ಹಾಕ್ಕೊಳ್ಳಿ ಸಾಕು, ತುಂಬ ಬೇಕಾಗ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ತರ್ತರಿಯಾಗಿ ರುಬ್ಬಬೇಕು, ನುಣ್ಣಕ್ಕೆ ರುಬ್ಬಬಾರದು, ತರ್ತರಿಯಾಗಿ ರುಬ್ಬಿಕೊಳ್ಳಬೇಕು. ಇದು ನಾವು ಕರಿಗೆ ಮೀನು ನಾವು ವಡೆ ಮಾಡ್ತೀವಲ್ವ, ವಡ ಕರಿಗೆ ಆ ಮಿಶ್ರಣ ಇದು. ತರ್ತರಿಯಾಗಿ ರುಬ್ಕೊಳ್ಳಿ, ನಾವು ಹೇಳಿರೋ ರೀತಿನಲ್ಲೇ ಮಾಡ್ಕೊಳ್ಳಿ, ತುಂಬ ರುಚಿಕರವಾಗಿರುತ್ತೆ, ತುಂಬ ಈಸಿಯಾಗೂ ಮಾಡ್ಕೊಬೋದು, ತುಂಬ ಟೇಸ್ಟಾಗಿರುತ್ತೆ. ಇದು ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ, ಗೀ ರೈಸ್ಗೂ ಸಹ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ನಾವು ರುಬ್ಕೊಂಡಿರ್ತೀವಲ್ವ ಆ ಮಸಾಲೆನ, ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಬೇಕು. ಒಂದು ಬೌಲ್ಗೆ ಹಾಕ್ಕೊಂಡ್ಬಿಟ್ಟು 4 ಅವರ್ ನೆನೆಸಿರ್ತೀವಲ್ವ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನ, ಅದನ್ನು ಸ್ವಲ್ಪ ತರ್ತರಿಯಾಗಿ ಸ್ವಲ್ಪ ಬೇಳೆ ಬೇಳೆ ಬಾಯಿಗೆ ಸಿಗಬೇಕು. ಆ ಥರ ವಡೆನಲ್ಲಿ ಬೇಳೆ ಬೇಳೆ ಬಾಯಿಗೆ ಸಿಗ್ತಾ ಇದ್ರೆ ರುಚಿಕರವಾಗಿರುತ್ತಂತ ಅಷ್ಟೇ. ತುಂಬ ಪೇಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಸ್ವಲ್ಪ ತರ್ತರಿಯಾಗಿ ಈ ಥರ ಈ ಕನ್ಸಿಸ್ಟೆನ್ಸಿಗೆ ರುಬ್ಕೊಂಡು ಅವೆರಡನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲನೂ ರುಬ್ಕೊಂಡು ಇಟ್ಕೊಂಡಿರ್ತೀವಲ್ವ, ಅದಕ್ಕೆ ಈಗ ಸಣ್ಣಕ್ಕೆ ಉದ್ದಕ್ಕೆ ಸಣ್ಣಕ್ಕೆ ಹೆಚ್ಚಿರುವ ಈರುಳ್ಳಿ ಸಣ್ಣಕ್ಕಿರಬೇಕು. ನಂತರ ಸಬ್ಬಕ್ಕಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಹಿಡಿ ಆಗುವಷ್ಟು, ಕಾಯಿ ಸಣ್ಣಕ್ಕೆ ಹೆಚ್ಕೊಬೇಕು, ಅದನ್ನು ಅಷ್ಟೇ ಸಣ್ಣಕ್ಕೆ ಹೆಚ್ಕೊಂಡು, ಸಬ್ಬಕ್ಕಿ ಸೊಪ್ಪು ಅಷ್ಟೇ ಸಣ್ಣಕ್ಕೆ ಹೆಚ್ಕೊಬೇಕು. ಸಬ್ಬಕ್ಕಿ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿನ ಸಣ್ಣಕ್ಕೆ ಹೆಚ್ಕೊಂಡ್ಬಿಟ್ಟು ಇದಕ್ಕೆ ಹಾಕಿ ಕಲಿಸ್ಕೊಳ್ಳಿ. ಸಬ್ಬಕ್ಕಿ ಸೊಪ್ಪು ಅರ್ಧ ಕಟ್ಟು ಹಾಕೊಂಡಿದ್ದೀವಿ, ಪುದೀನ ಸೊಪ್ಪು ಒಂದು 4-5 ಎಲೆ ಹಾಕೊಂಡಿದ್ದೀವಿ, ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಹಿಡಿ ಹಾಕೊಂಡಿದ್ದೀವಿ, ಕಾಯಿ ಒಂದು 3-4 ಪೀಸ್ನ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿದ್ದೀವಿ. ಇಷ್ಟು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆಮೇಲೆ ಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನ ಸೈಡ್ಗೆ ಎತ್ತಿಟ್ಕೊಳ್ಳಿ. ನಂತರ ಇವಾಗ ಕರಿ ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಪ್ಯಾನ್ಗೆ ಒಂದೇ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿಕೊಳ್ಳಿ. ನಂತರ 1-2 ಈರುಳ್ಳಿನ ದಪ್ಪಕ್ಕೆ ಹೆಚ್ಕೊಳ್ಳಿ, ದಪ್ಪಕ್ಕೆ ಹೆಚ್ಕೊಂಡು ಹಾಕ್ಕೊಳ್ಳಿ. ಇದು ಮಿಕ್ಸಿಗಲ್ವ, ಅದಕ್ಕೆ ಹೆಂಗೆ ಬೇಕಾದರೂ ಹಾಗೆ ಹೆಚ್ಕೊಬೋದು. ಒಂದೆರಡು ಈರುಳ್ಳಿನ ಹಾಕಿಕೊಂಡು ಒಂದು ಹಿಡಿ ಆಗುವಷ್ಟು ಕರಿಬೇವಿನ ಸೊಪ್ಪನ್ನು ಹಾಕಿಕೊಂಡು ಇವೆರಡನ್ನು ಚೆನ್ನಾಗಿ ಫ್ರೈ ಮಾಡಬೇಕು. Full light goldish brown turn ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದನ್ನು ಫುಲ್ ಚೆನ್ನಾಗಿ ಫ್ರೈ ಆದ್ರೇ ಆವಾಗಲೇ ಟೇಸ್ಟ್ ಬರೋದು, ಇಲ್ಲಾಂದರೆ ಟೇಸ್ಟ್ ಬರಲ್ಲ. ನಾವು ಹೆಂಗೆ ಹೇಳ್ಕೊಟ್ಟಿದ್ದೀವೋ ಈ ಕರಿನ ಇದೇ ಥರ ಪ್ರೊಸೆಸ್ಸಲ್ಲಿ ಮಾಡಿ. ಸ್ವಲ್ಪ ಟೈಮ್ ಹಿಡಿದ್ರೂ ಪರವಾಗಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ.
ಅದು ಫ್ರೈ ಆಗುವಷ್ಟರಲ್ಲಿ ಒಂದು ಮಿಕ್ಸಿ ಜಾರಿಗೆ ಏನೇನು ಹಾಕಬೇಕು ಅಂತ ತೋರಿಸ್ತಾ ಇದ್ದೀವಿ. ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕೊತಾ ಇದ್ದೀವಿ. ಒಂದು ಹಿಡಿ ಆಗುವಷ್ಟನ್ನು ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಿ. ಒಂದೇ ಒಂದು ಚಿಕ್ಕದು ಬೆಳ್ಳುಳ್ಳಿನ ಬಿಡಿಸ್ಬಿಟ್ಟು ಹಾಕೊತಾ ಇದ್ದೀವಿ. ಶುಂಠಿ ಒಂದು ಚೂರನ್ನು ಹಾಕಿಕೊಳ್ಳಿ, ಒಂದು ಚಿಕ್ಕ ಪೀಸು ಶುಂಠಿಯನ್ನು ಹಾಕಿಕೊಳ್ಳಿ. ನಂತರ ಇದಕ್ಕೆ ಈ ಸಾರು ಒಂದ್ಸತಿ ಮಾಡ್ದ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ, ಡಿಫ್ರೆಂಟಾಗೂ ಇರುತ್ತೆ. ಚಿಕ್ಕ ಪೀಸಷ್ಟು ಚಕ್ಕೆಯನ್ನು ಹಾಕಿಕೊಳ್ಳಿ. ಚಕ್ಕೆ ಹಾಕಿಕೊಂಡ ನಂತರ ಒಂದು 4 ಪೀಸ್ ಲವಂಗವನ್ನು ಹಾಕಿಕೊಳ್ಳಿ. ನೋಡಿ, 4 ಪೀಸ್ ಲವಂಗ ಹಾಕೊತಾ ಇದ್ದೀವಿ. 4 ಪೀಸ್ ಲವಂಗವನ್ನು ಹಾಕಿಕೊಂಡ ನಂತರ ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ ಪೌಡರನ್ನು ಹಾಕಿಕೊಳ್ಳಿ. ಧನಿಯಾ ಪೌಡರ್ ಜಾಸ್ತಿ ಹಾಕಿದ್ರೆ ಕೊತ್ತಂಬರಿ ಸೊಪ್ಪು ಕಮ್ಮಿ ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ರೆ ಧನಿಯಾ ಪೌಡರ್ ಕಮ್ಮಿ ಹಾಕ್ಕೊಳ್ಳಿ. ಈ ಥರ ಮಾಡ್ಕೊಳ್ಳಿ. ಧನಿಯಾ ಪೌಡರ್ ಅಂದರೆ ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀವಿ. ಚಿಲ್ಲಿ ಪೌಡರ್ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಒಂದೇ ಒಂದು ಚಿಕ್ಕ ಟೀ ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ ಹಾಕಿಕೊಳ್ಳಿ. ಹಾಕಿಕೊಂಡುಬಿಟ್ಟು ನುಣ್ಣಕ್ಕೆ ರುಬ್ಕೊಬೇಕು ಇದನ್ನು. ನಾವು ಈರುಳ್ಳಿನೂ ಫ್ರೈ ಮಾಡಿರ್ತೀವಲ್ವ, ಅದನ್ನು ತಣ್ಣಗಾದ ನಂತರ ಇದಕ್ಕೆ ಹಾಕ್ಕೊಂಡು ನುಣ್ಣಕ್ಕೆ ರುಬ್ಬಿಕೊಂಡು ಇಟ್ಕೊಳ್ಳಿ. ರುಬ್ಕೊಂಡು ಇಟ್ಕೊಂಡ ನಂತರ ಒಂದು ಪ್ಯಾನಿಗೆ ಇವಾಗ ಕರಿ ಮಾಡೋದೆಲ್ಲ ಹೇಳ್ಕೊಡ್ತಾ ಇದ್ದೀವಿ. ಕರಿ ಮಾಡೋಕ್ಕೆ ಒಂದು ಪ್ಯಾನಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಕಾದ ನಂತರ ಒಂದೇ ಒಂದು ಟೀ ಸ್ಪೂನಷ್ಟು ಸಾಸಿವೆಯನ್ನು ಹಾಕಿಕೊಳ್ಳಿ. ಸಾಸಿವೆ ಚಿಟಪಟ ಚಿಟಪಟ ಅಂದ ನಂತರ ಒಂದೇ ಒಂದು ಹಿಡಿ ಆಗುವಷ್ಟು ಕರಿಬೇವಿನ ಸೊಪ್ಪು ಹಾಕಿಕೊಳ್ಳಿ. ಕರಿಬೇವಿನ ಸೊಪ್ಪನ್ನು ಚಿಟಪಟ ಚಿಟಪಟ ಅನ್ನಬೇಕು. ಚಿಟಪಟ ಚಿಟಪಟ ಅಂದ ನಂತರ ಕೊಂಡಿರ್ತೀವಲ್ವಾ ಮಸಾಲೆನ, ಆ ಮಸಾಲೆನ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಆಗಲು ಬಿಡಿ. ಇದು ಎಷ್ಟು ಫ್ರೈ ಆಗುತ್ತೋ ಅಷ್ಟು ಟೇಸ್ಟಾಗಿರುತ್ತೆ. ಮಧ್ಯೆ ಮಧ್ಯೆ ಸ್ವಲ್ಪ ಕೈ ಆಡಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಎಣ್ಣೆ ಬಿಡಬೇಕು. ಚೆನ್ನಾಗಿ ಮಸಾಲೆ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಆಗಲು ಬಿಡಿ. ಇದಕ್ಕೆ ಒಂದೇ ಒಂದು 4 ಪೀಸು ಏನದು ಪುದೀನ ಸೊಪ್ಪು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀವಿ. ಹಾಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಿ. ನಂತರ ಅಷ್ಟರಲ್ಲಿ ನಾವು ಅದೇ ಮಿಕ್ಸಿ ಜಾರಿಗೆನೆ ಒಂದು ಅರ್ಧ ಚಿಪ್ಪಾಗುವಷ್ಟು ತೆಂಗಿನಕಾಯಿ, ಒಂದೆರಡು ನಿಂಬೆ, ಒಂದೆರಡು ಟೊಮೆಟೊನ ಹಾಕ್ಬಿಟ್ಟು ನುಣ್ಣಕ್ಕೆ ರುಬ್ಕೊಂಡು ಪೇಸ್ಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀವಿ. ಅರ್ಧ ಚಿಪ್ ತೆಂಗಿನಕಾಯಿ, ಒಂದೆರಡು ಟೊಮೆಟೊನ ಹಾಕ್ಕೊಂಡು ನುಣ್ಣಕ್ಕೆ ಪೇಸ್ಟ್ ಮಾಡಿ ಇದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಇವಾಗ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ನಿಮಗೆ ಸಾರು ಅಷ್ಟು ಕನ್ಸಿಸ್ಟೆನ್ಸಿವರೆಗೂ ನೀರು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಮಧ್ಯೆ ಮಧ್ಯೆ ಸ್ವಲ್ಪ ಕೈ ಆಡಿಸ್ತಾ ಇರಿ ಸಾಕು, ಇನ್ನೇನಿಲ್ಲ. ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಕುದಿಸ್ಕೋಬೇಕು. ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಕುದಿಯಲು ಬಿಡಬೇಕು. ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ಕೊತಾ ಇದ್ದೀವಿ ನಾವು. ಹಾಕ್ಕೊಂಡು ಚೆನ್ನಾಗಿ ಕುದಿಯಲು ಬಿಡ್ತಾ ಇದ್ದೀವಿ. ಮಧ್ಯೆ ಮಧ್ಯೆ ಸ್ವಲ್ಪ ಈ ಥರ ಕೈ ಆಡಿಸ್ತಾ ಇರಬೇಕು.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಚೆನ್ನಾಗಿ ಕುದಿಯಲು ಬಿಡ್ತಾ ಇದ್ದೀವಿ. ಕುದಿಯೋ ಅಷ್ಟರಲ್ಲಿ vadacurryಗೆ ವಡಗಳು ಮಾಡ್ಕೊಂಬಿಡೋಣ ಬನ್ನಿ. ಇದನ್ನು ಸಣ್ಣಕ್ಕೆ ಚಿಕ್ಕದಕ್ಕೆ ಬಾಲ್ ಸೈಜ್ ಆಗುವಷ್ಟು ಚಿಕ್ಕ ಚಿಕ್ಕದಾಗಿ ಉಂಡೆ ಉಂಡೆ ಮಾಡಿಕೊಂಡು ಸೈಡ್ಗೆ ಪ್ಲೇಟಲ್ಲಿ ಎತ್ತಿಟ್ಕೊತಾ ಇದ್ದೀವಿ. ಎಣ್ಣೆ ಕಾದ ನಂತರ ಆ ಬಾಲ್ ಸೈಜ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನೆಲ್ಲನೂ ಲೈಟ್ ಗೋಲ್ಡಿಶ್ ಬ್ರೌನ್ ಟರ್ನ್ ಆಗೋವರೆಗೂ ನಾವು ವಡೆನ ಮಾಡ್ಕೊಂಡು ಇಟ್ಕೊಬೇಕು. ಈಗ vadacurryಗೆ ವಡ ರೆಡಿಯಾಗಿದೆ, ಸಾರು ಸಹ ರೆಡಿಯಾಗಿದೆ. ಇಷ್ಟು ಕುದ್ರೆ ಸಾಕು, ಇಳಿಸ್ಬಿಡಿ ನೀವು. ಇಷ್ಟು ಎಣ್ಣೆ ಬಿಟ್ಟು ಅಂದರೆ ಇಷ್ಟು ಕುದ್ರೆ ಸಾಕು. ಎಣ್ಣೆ ಎಲ್ಲ ಮೇಲೆ ಬಂದಿದೆ ಅಂತ, ಎಣ್ಣೆ ಎಲ್ಲ ಮೇಲೆ ಬಂದಿದೆ ಅಲ್ವಾ, ಸಾಕು. ಈಗ ಸರ್ವ್ ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಪ್ಲೇಟ್ನಲ್ಲಿ ನಾವು ಮಾಡಿರುವ ವಡಾಸ್ನೆಲ್ಲ ಇಟ್ಕೊತಾ ಇದ್ದೀವಿ. ಒಂದು ಬೌಲ್ನಲ್ಲಿ ಸಾರು ಹಾಕ್ಕೊಂಡ್ಬಿಟ್ಟು ನೀವು ಡಿಪ್ ಆದರೂ ಅವಾಗ ಬೇಕಂದರೆ ಅವಾಗ ಡಿಪ್ ಮಾಡ್ಕೊಂಡಾದ್ರೂ ಕೊಡ್ಬೋದು. ಇಲ್ಲ ಕೆಲವೊಬ್ಬರು ಅದರಲ್ಲೇ ಡಿಪ್ ಆಗಿರಲಿ, ಚೆನ್ನಾಗಿ ಅದ್ರ ಮಸಾಲ ಎಲ್ಲ ಒಳಗಡೆ ಹೋಗಲಿ ಅಂತ ಅಂದರೆ ಪರವಾಗಿಲ್ಲ, ಹಂಗೂ ಮಾಡ್ಕೊಂಡು ತಿನ್ಬೋದು, ಅದು ನಿಮ್ಮಿಷ್ಟ. ನಮಗೆಲ್ಲ ಯಾವಾಗ ಬೇಕೋ ಅವಾಗ ಮಾತ್ರನೇ ವಡ ಹಾಕ್ಕೊಂಡು ಡಿಪ್ ಮಾಡ್ಕೊಂಡು ತಿನ್ನೋದು ನಾವು. ಅದಕ್ಕೋಸ್ಕರ ಒಂದು ಬೌಲಲ್ಲಿ ಈ ಥರ ಸಾರು ಹಾಕ್ಕೊಬೇಕು. ಸಾರು ಹಾಕೊಂಡ್ಬಿಟ್ಟು ಎಷ್ಟು ವಡ ಬೇಕೋ ಅಷ್ಟು ವಡಾನ ಡಿಪ್ ಮಾಡಿಕೊಂಡು ತಿಂತೀವಿ ಅಷ್ಟೇ. vadacurry, ರುಚಿ ರುಚಿಯಾದ vadacurry ಸವಿಯಲು ಸಿದ್ಧ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಮಗೇನಾದರೂ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ. Thank you for watching.